Koo Koo TV. Bhimgarh ಅನ್ನೋ ಊರಲ್ಲಿ ಒಬ್ಬ ಶ್ರೀಮಂತ ಸೇಟು ಇದ್ದ. ಅವ್ರ ಹತ್ರ ತುಂಬಾ ಜಾಸ್ತಿ ಜಮೀನ್ಗಳಿತ್ತು. ಅದಲ್ದೆ ಧಾನ್ಯಗಳ ಗೋಡೌನ್ ಕೂಡ ಇತ್ತು. ಆ ಸೇಟುಗೆ ಮದ್ವೆ ಆಗಿ ಸುಮಾರ್ ವರ್ಷಗಳಾಗಿತ್ತು. ಅಷ್ಟು ವರ್ಷಗಳಾದ್ರೂ ಅವ್ರಿಗೆ ಯಾವ್ದೇ ಮಕ್ಳು ಇರ್ಲಿಲ್ಲ. ಒಂದಿನ ಸೇಟುನ ಭೇಟಿ ಮಾಡಕ್ಕೆ ಅವ್ರಿಗ್ ಗೊತ್ತಿರೋರೊಬ್ರು ಬಂದ್ರು.
ಅಲ್ಲ ಅಣ್ಣ, ನೀನ್ ಇಷ್ಟೊಂದು ಶ್ರೀಮಂತ, ಆದ್ರೆ ಏನ್ ಪ್ರಯೋಜನಕ್ಕೆ ಬಂತು? ನಿನ್ನ ಹತ್ರ ಯಾರು ವಾರಸ್ದಾರನೇ ಇಲ್ವಲ್ಲ ಈ ಆಸ್ತಿನೆಲ್ಲ ನೋಡ್ಕೊಳ್ಳೋದಕ್ಕೆ. ತುಂಬಾ ವರ್ಷಗಳಿಂದ ನಾನು ಅದಕ್ಕೇನೆ ಕಾಯ್ತಾ ಇದ್ದೀನಿ, ಯಾರಾದ್ರೂ ವಾರಸ್ದಾರ ಹುಡ್ತಾನೆ ಅಂತ. ಒಂದ್ ಕೆಲ್ಸ ಮಾಡು, ನೀನು ಇನ್ನೊಂದ್ ಮದ್ವೆ ಆಗ್ಬಿಡು.
ಸೇಟು ಯೋಚನೆ ಮಾಡಕ್ ಶುರು ಮಾಡಿದ್ರು.
ನನ್ನ ಹತ್ರ ಒಂದು ಹುಡುಗಿ ಇದ್ದಾಳೆ, ನನ್ನ ಹೆಂಡತಿ ತಂಗಿ ಮಾಯಾ. ನೀನೇನಾದ್ರೂ ಹ್ಞೂ ಅಂದ್ರೆ ನಾನು ಬೇಕಾದ್ರೆ ಮುಂದೆ ಮಾತಾಡ್ತೀನಿ.
ಸೇಟು ಅವ್ರು ಹೇಳಿದ್ದಕ್ಕೆ ಒಪ್ಕೊಂಡ್ರು. ಕೆಲವು ತಿಂಗಳುಗಳ ನಂತರ ಆ ಸೇಟು ಮಾಯಾ ಅನ್ನೋ ಹುಡ್ಗಿನ ಮದ್ವೆ ಮಾಡ್ಕೊಂಡು ಮನೆ ಕರ್ಕೊಂಡ್ ಬಂದ್ರು. ಇದನ್ನ ನೋಡಿದ್ ರೇಖಾ ತುಂಬಾ ಬೇಜಾರ್ ಮಾಡ್ಕೊಂಡಿದ್ಲು. ಆದ್ರೆ ಅವಳು ಏನೂ ಮಾತಾಡ್ಲಿಲ್ಲ. ಮಾಯಾ ಇಡೀ ದಿನ ಮನೇಲೇ ಕೂತ್ಕೊಂಡು ಆರಾಮಾಗಿರ್ತಾ ಇದ್ಲು. ಆದ್ರೆ ರೇಖಾ ಮನೆ ಕೆಲ್ಸ ಎಲ್ಲ ಮಾಡ್ತಾ ಇದ್ಲು. ಅಷ್ಟೇ ಅಲ್ದೆ ಮಾಯಾ ತನ್ ನಿಜವಾದ ರೂಪನ ತೋರ್ಸೋಕ್ ಶುರು ಮಾಡಿದ್ಲು. ಸಾಯಂಕಾಲ ಸೇಟು ಮನೆಗ್ ಬರ್ತಿದ್ದ ಹಾಗೆ ಮಾಯಾಗೆ ಹುಷಾರಿಲ್ದಿರೋರ್ ತರ ನಾಟ್ಕ ಮಾಡ್ತಿದ್ಲು.
ಅಯ್ಯೋ ರಾಮ, ನನ್ ಸೊಂಟ! ಅಯ್ಯೋ ದೇವ್ರೇ!
ಏನಾಯ್ತು ನಿನಗೆ? ಬೆಳಗ್ಗೆಯಿಂದ ಚೆನ್ನಾಗೇ ಇದ್ದಲ್ಲ,
ಇಡೀ ದಿನ ಮನೆ ಸ್ವಚ್ಛ ಮಾಡೋದು ಮತ್ತೆ ಮನೆಯ ಬೇರೆ ಕೆಲ್ಸಗಳನ್ ಮಾಡೋದ್ರಲ್ಲೇ ಸಾಕಾಗ್ ಹೋಗ್ತೀನಿ. ಕೇಳಿ.
ಯಾಕೆ ರೇಖಾ ನಿನಗೆ ಹೆಲ್ಪ್ ಮಾಡೋದಿಲ್ಲ ಅಂತಲಾ?
ಅಕ್ಕ, ಅಕ್ಕ ನನ್ಗಿಂತ ದೊಡ್ಡವಳು, ಅವಳು ಹೇಗ್ ನನಗೆ ಸಹಾಯ ಮಾಡ್ತಾಳೆ? ಅದೂ ಅಲ್ದೆ ಅವಳು ನಿಮ್ಮ ಮೊದಲನೇ ಹೆಂಡತಿ ಮತ್ತು ಅವಳ ಅಧಿಕಾರ ನನ್ ಮೇಲೆ ಹೆಚ್ಚೇ ಇರುತ್ತೆ.
ಇದನ್ನ ಕೇಳಿದ ತಕ್ಷಣ ಸೇಟುಗೆ ತುಂಬಾ ಕೋಪ ಬಂದ್ಬಿಡ್ತು.
ರೇಖಾ, ರೇಖಾ, ನಾನ್ ಕೇಳ್ತಿರೋದೆಲ್ಲ ನಿಜನಾ? ನೀನು ಇವಳತ್ರನೇ ಎಲ್ಲ ಕೆಲ್ಸ ಮಾಡಿಸ್ತೀಯಂತೆ. ಒಂದು, ನೀನ್ ನನ್ಗೆ ಒಳ್ಳೆ ಮಗುನಂತೂ ಕೊಡ್ಲಿಲ್ಲ, ಮತ್ತೆ ನೀನು ರಾಣಿ ತರ ಕೂತು ಎಲ್ಲ ಕೆಲ್ಸನೂ ಮಾಯಾ ಕೈಯಲ್ಲೇ ಮಾಡಿಸ್ತೀಯಂತೆ.
ಇಲ್ಲ.
ರೇಖಾ ಸೇಟುಗೆ ಅರ್ಥ ಮಾಡ್ಸೋಕೆ ತುಂಬಾ ಪ್ರಯತ್ನ ಪಟ್ಲು. ಆದ್ರೆ ಆ ಸೇಟು ರೇಖಾ ಹೇಳಿದ್ ಒಂದ್ ಮಾತೂ ಕೇಳ್ಲಿಲ್ಲ. ಅದಾದ್ಮೇಲೆ ರೇಖಾಗೆ ತುಂಬಾ ಬೇಜಾರಾಗಿ ಅಳೋದಕ್ ಶುರು ಮಾಡಿದ್ಲು. ಪ್ರತಿದಿನ ಮಾಯಾ ರೇಖಾ ಮೇಲೆ ಏನಾದ್ರೂ ಒಂದು ಚಾಡಿ ಹೇಳಿ ಸೇಟುವಿಂದ ರೇಖಾಗೆ ಬಯಸ್ತಾನೇ ಇದ್ಲು. ಪಾಪ ರೇಖಾ ಇಷ್ಟೆಲ್ಲಾ ಬಯಸ್ಕೊಂಡ್ರೂ ಇಡೀ ಮನೆ ಕೆಲ್ಸನ ಅವಳೊಬ್ಳೇ ಮಾಡ್ತಿದ್ಲು.
ಒಂದಿನ ಗಲಾಟೆ ಎಷ್ಟು ಜಾಸ್ತಿ ಆಯ್ತು ಅಂದ್ರೆ ಸೇಟು ರೇಖಾನ ಮನೆಯಿಂದ ಆಚೆ ಹೋಗಕ್ ಹೇಳ್ಬಿಟ್ಟ. ಇದೆಲ್ಲ ಮಾಯಾ ಮಾಡಿದ ಉಪಾಯ, ಅದು ಯಶಸ್ವಿ ಆಯ್ತು. ಆಮೇಲಿನ್ನೇನು, ಸೇಟು ಮಾಯಾ ಹೇಳಿದ್ದಕ್ಕೆಲ್ಲ ಒಪ್ಕೋತಾ ಇದ್ರು.
ಏನ್ರಿ, ನೀವು ನನ್ ತಮ್ಮನಿಗೆ ಒಂದ್ ಮನೆ ಕೊಡ್ತೀನಿ ಅಂದಿದ್ರಲ್ಲ, ಅದ್ರ ಕಾಗದ ಪತ್ರಗಳನ್ನ ತಂದಿದ್ದೀನಿ. ಅದ್ರ ಮೇಲೆ ನಿಮ್ಮ ಹಸ್ತಾಕ್ಷರ ಮಾಡ್ತೀರಾ?
ಆಹಾ, ಈ ಮದ್ವೆ ಮಾಡಿಸಿದ್ದಕ್ಕೆ ನಿಮ್ಮಣ್ಣನ್ಗೆ ಏನಾದ್ರೂ ದೊಡ್ಡದನ್ನೇ ಕೊಡ್ಬೇಕು. ಕೊಡು, ಇವಾಗ್ಲೇ ಸೈನ್ ಹಾಕೊಡ್ತೀನಿ.
ಮಾಯಾ ಆ ಕಾಗದಗಳ್ ಕೊಟ್ಟ ತಕ್ಷಣ ಸೇಟು ಅದನ್ನ ಓದ್ದೇನೆ ಅದ್ರ ಮೇಲೆ ಸಹಿ ಹಾಕ್ಬಿಟ್ರು. ಇದನ್ ನೋಡ್ತಿದ್ದ ಹಾಗೆ ಮಾಯಾ ಖುಷಿಯಿಂದ ಅರಳೋಗ್ಬಿಟ್ಲು. ಕೆಲವು ದಿನಗಳ ನಂತರ ಮಾಯಾ ಮತ್ತೆ ಅವಳ ತಮ್ಮ ಸೇಟುನ ಅವ್ರ ಮನೆಯಿಂದನೇ ಆಚೆ ಹಾಕ್ಬಿಟ್ರು.
ಮಾಯಾ, ಏನ್ ಮಾಡ್ತಾ ಇದೀಯ ನೀನು? ಈ ಮನೆ ನಂದು, ಮತ್ತೆ ನೀನು ನನ್ನ ಹೆಂಡ್ತಿ.
ನಿಲ್ಸು ಮುದ್ಕ, ನೀನು ಹೇಗ್ ಯೋಚನೆ ಮಾಡ್ದೆ ನನ್ನಂತ ಹುಡುಗಿ ನಿನ್ನಂತ ಮುದುಕನ್ನ ಹೇಗ್ ಮದ್ವೆ ಮಾಡ್ಕೊಳ್ತೀನಿ ಅಂತ? <laughs>
<laughs>
ಅವತ್ತು ನೀನು ಯಾವ ಕಾಗದ ಪತ್ರಗಳ ಮೇಲೆ ಸಹಿ ಮಾಡಿದ್ಯೋ ಆ ಕಾಗದ ಪತ್ರಗಳಲ್ಲಿ ನಿನ್ನ ಆಸ್ತಿ ಪೂರ ನನ್ ಹೆಸರಿಗೆ ಮಾಡ್ಕೊಂಡಿದ್ದೀನಿ. ಈ ಆಸ್ತಿಗೆ ಪೂರ ಇನ್ಮೇಲೆ ನಾನೇ ಯಜಮಾನಿ.
ಇದನ್ನೆಲ್ಲ ಕೇಳಿ ಸೇಟುಗೆ ತುಂಬಾ ಹುಷಾರ್ ತಪ್ಪಿಡ್ತು. ಊರಲ್ಲಿರೋ ಜನ ಆಸ್ಪತ್ರೆಗ್ ಸೇರ್ಸಿದ್ರು. ಸೇಟು ಆಸ್ಪತ್ರೆಲಿರ್ಬೇಕಾದ್ರೆ ಅವ್ರನ್ನ ಮೊದಲ್ನೇ ವ್ಯಕ್ತಿ ನೋಡಕ್ ಬಂದಿದ್ದು ಅವ್ರ ಮೊದಲ್ನೇ ಹೆಂಡ್ತಿ ರೇಖಾ. ಅವ್ರನ್ ನೋಡಿ ತುಂಬಾ ಅಳಕ್ ಶುರು ಮಾಡಿದ್ಲು. ಆದ್ರೆ ಅವ್ರ ಎರಡನೇ ಹೆಂಡ್ತಿ ಮಾಯಾ ಅವ್ರನ್ ನೋಡಕ್ ಸಹ ಹೋಗ್ಲಿಲ್ಲ. ಇದನ್ನೆಲ್ಲ ನೋಡಿ ಸೇಟುಗೆ ತಾನ್ ಮಾಡಿದ ತಪ್ಪು ಅರಿವಾಯ್ತು. ಆಮೇಲೆ ಅವ್ರು ಅಳೋಕ್ ಶುರು ಮಾಡಿದ್ರು. ಈ ಕಥೆಯಿಂದ ನಮ್ಗೇನ್ ಅರ್ಥ ಆಯ್ತು ಅಂದ್ರೆ, ನಾವ್ ಯಾವತ್ತೇ ಇದ್ರೂ ಒಳ್ಳೆ ಮನ್ಸನ್ನ ನೋಡ್ಬೇಕೇ ಹೊರ್ತು ಮನುಷ್ಯರ ಹೊರಗಿನ್ ರೂಪ ಮತ್ತೆ ಬಣ್ಣನ ನಂಬಾರ್ದು ಅಂತ.
ರಾಯ್ಪುರದ ಪುಟ್ಟ ಹಳ್ಳಿಯಲ್ಲಿ ಇಬ್ಬರು ಮಿತ್ರರು ವಾಸವಿದ್ದರು. ಒಬ್ಬ ನತ್ತು, ಮತ್ತೊಬ್ಬ ಜಗ್ಗು.
ಏ ಜಗ್ಗು, ಅಲ್ ನೋಡು ಗಿಲ್ಲಿ, ಈಗ ನಿನ್ ಸರದಿ.
ನಾನಂತೂ ತುಂಬಾ ದೂರ ಹೊಡಿತೀನಿ, ನೀನು ಹುಷಾರಾಗಿರು.
ಅರೆ, ಇಷ್ಟೇ ದೂರನಾ?
ನತ್ತು ಮತ್ತು ಜಗ್ಗು ಪೂರ್ತಿ ದಿನ ಜೊತೆಯಾಗಿ ಕಳೆಯುತ್ತಿದ್ದರು. ಇಬ್ಬರೂ ಜೊತೆಯಾಗೆ ಪಾಠಶಾಲೆಗೆ ಹೋಗುತ್ತಿದ್ದರು ಮತ್ತು ವಾಪಸ್ಸಾಗುವಾಗ ಜೊತೆಯಾಗೆ ಮೋಜು ಮಸ್ತಿ ಮಾಡುತ್ತಿದ್ದರು. ನೋಡ್ ನೋಡ್ತಾನೆ ಇಬ್ರು ದೊಡ್ಡವರಾದ್ರು ಮತ್ತು ಈಗ ಅವರಿಬ್ರು ಕೂಡಿ ಒಂದು ಅಂಗಡಿಯನ್ನ ತೆರೆದ್ರು. ಅಲ್ಲಿ ಅವರು ಮೂರ್ತಿಗಳು ಮತ್ತು ಮಣ್ಣಿನಿಂದ ಮಾಡಿದ ವಸ್ತು ಮಾರಾಟ ಮಾಡ್ತಾ ಇದ್ರು.
ಅವರಿಬ್ಬರ ಜೀವನ ಬಹಳನೇ ಸುಖಮಯವಾಗಿತ್ತು. ಮತ್ತು ಕೆಲವು ವರ್ಷಗಳ ನಂತರ ಅವರಿಬ್ರು ಒಂದೇ ಮಂಟಪದಲ್ಲಿ ಮದುವೆ ಕೂಡ ಆದ್ರು. ಮದುವೆಯ ನಂತರ ಕೂಡ ಇಬ್ರು ಒಟ್ಟಿಗೆನೆ ಕೆಲ್ಸ ಮಾಡ್ತಾ ಇದ್ರು. ಪ್ರತಿ ವಾರ ಇಬ್ರಲ್ಲಿ ಒಬ್ರು ಮಣ್ಣಿನ ಮೂರ್ತಿಗಳನ್ನು ಮಾಡಲು, ಮಣ್ಣನ್ನು ಕಚ್ಚಾ ಮಾಡಲು ಹಳ್ಳಿಯಿಂದ ದೂರ ಒಂದು ನದಿಯ ದಡಕ್ಕೆ ಹೋಗ್ತಾ ಇದ್ರು. ಒಂದ್ ವಾರ ನತ್ತು ಹೋದ್ರೆ ಮತ್ತೊಂದ್ ವಾರ ಜಗ್ಗು. ಅವರಿಬ್ಬರ ಜೀವನ ಹೀಗೆ ತುಂಬಾ ಸುಖಮಯವಾಗಿತ್ತು ಮತ್ತು ಇಬ್ಬರ ಪತ್ನಿಯರು ಕೂಡ ಬಹಳ ಒಳ್ಳೆಯವರಾಗಿದ್ರು. ಆದ್ರೆ ಒಂದ್ ಸಲ ಜಗ್ಗು ಮಣ್ಣನ್ನ ಕಚ್ಚಾ ಮಾಡಕ್ ಹೋದಾಗ ಅವನಿಗೆ ನದಿ ದಡದಲ್ಲಿ ಚಿನ್ನ ತುಂಬಿರೋ ಒಂದು ಚಿನ್ನದ ಪೆಟ್ಟಿಗೆ ಕಾಣಿಸ್ತು. ಪೆಟ್ಟಿಗೆ ನೋಡ್ತಾ ಇದ್ದ ಹಾಗೆ ಜಗ್ಗು ಕಣ್ ಮಿಟುಕಿಸ್ದೆ ನಿಂತುಬಿಟ್ಟ. ಆ ಪೆಟ್ಟಿಗೆನ ಅವನು ಚೀಲದಲ್ಲಿ ಇಟ್ಕೊಂಡು ಮನೆ ಕಡೆ ಹೊರಟೆ ಬಿಟ್ಟ. ಮನೆಗ್ ಹೋಗಿ ಚೀಲದಿಂದ ಪೆಟ್ಟಿಗೆ ತೆಗೆದು ಅವನ್ ಹೆಂಡ್ತಿಗೆ ತೋರಿಸ್ದ. ಅವಳು ಕೂಡ ಅದನ್ನ ನಂಬಲೇ ಇಲ್ಲ.
ಅರೇ ವಾ! ನಮ್ ಭಾಗ್ಯದ ಬಾಗಿಲು ತೆಗೀತು! ನಾವೀಗ ಶ್ರೀಮಂತರಾಗಿದ್ದೀವಿ! ಅಯ್ಯೋ ದೇವ್ರೇ, ನಿನ್ಗೆ ಕೋಟಿ ಕೋಟಿ ನಮಸ್ಕಾರಗಳು!
ನಾನಿವಾಗ್ಲೇ ಈ ವಿಷಯವನ್ನ ನತ್ತುಗೆ ಹೇಳ್ತೀನಿ.
ಇಲ್ಲ, ನಿಲ್ಲಿ! ಈ ನಿಧಿ ನಮಗ್ ಸಿಕ್ಕಿರೋದು. ಇದು ನಮಗ್ ಮಾತ್ರ ಸೇರಿರೋದು. ನಾವಿದನ್ನ ನತ್ತು ಅಣ್ಣನ್ ಜೊತೆ ಹಂಚ್ಕೋಬಾರ್ದು.
ನನಗನ್ಸುತ್ತೆ ನೀನ್ ಸರಿಯಾಗಿ ಹೇಳ್ತಿದ್ಯಾ.
ಅವರಿಬ್ರು ಆ ಹಣನ ಅವ್ರ ಬಳಿನೇ ಇಟ್ಕೊಂಡ್ರು ಮತ್ತು ಅದ್ರಿಂದ ಒಂದು ದೊಡ್ಡ ಮನೆ ಖರೀದಿಸಿದ್ರು ಮತ್ತು ಒಂದ್ ದೊಡ್ಡ ಅಂಗಡಿ ಕೂಡ ತೆರೆದ್ರು ಮತ್ತು ಪತ್ನಿಗೋಸ್ಕರ ಬಹಳ ಒಡವೆಗಳನ್ನು ಕೂಡ. ಆದ್ರಿಂದ ಇವಾಗ ಜಗ್ಗು ಮತ್ತು ಅವನ ಪತ್ನಿಗೆ ದುರಹಂಕಾರ ಬಂದಿತ್ತು.
ತಮ್ಮ ಜಗ್ಗು, ನಿನ್ನ ಸಫಲತೆಯಿಂದ ನಾನ್ ತುಂಬಾ ಖುಷಿ ಪಟ್ಟಿದ್ದೀನಿ.
ಅಣ್ಣ, ನೀವು ಖುಷಿಯಾಗಿದ್ದೀರಾ? ನಿಮ್ಗೆ ಹೊಟ್ಟೆ ಕಿಚ್ಚಾಗ್ತಾ ಇಲ್ವೇ? ಯಾಕೆಂದ್ರೆ ಈ ನಿಧಿ ನಿಮಗ್ ಸಿಗ್ಲಿಲ್ಲ ಅಂತ.
ನಾನ್ ಯಾಕೆ ಹೊಟ್ಟೆ ಕಿಚ್ಚು ಪಡ್ಲಿ? ನನ್ಗೆ ನನ್ ತಮ್ಮನ್ ಸಫಲತೆಯಿಂದ ತುಂಬಾ ಖುಷಿ ಆಗ್ತಿದೆ. ಆಯ್ತು, ನಾನೀಗ ಹೊರಡ್ತೀನಿ.
ಬಡ ನತ್ತು ಅಲ್ಲಿಂದ ಹಿಂತಿರುಗಿದ. ನತ್ತು ಈಗ ಕೂಡ ಅವನ ಅಂಗಡಿಯಲ್ಲೇ ಕೆಲ್ಸ ಮಾಡ್ತಾ ಇದ್ದ. ಈ ಸಲ ಅವನು ನದಿ ದಡಕ್ಕೆ ಹೋದಾಗ ಅವನಿಗೆ ದುಬಾರಿಯಾದ ಹೊಳೆಯುವ ವಜ್ರವೊಂದು ಸಿಕ್ಕಿತ್ತು.
ಇದಂತೂ ಅದೇ ವಜ್ರ ಅಲ್ವಾ? ಇದರ ಕಳುವಿನ ವಿಷಯದ ಬಗ್ಗೆ ಮಹಾರಾಜರ ರಾಜದೂತರು ಹೇಳ್ತಿದ್ರು. ಈ ವಜ್ರವನ್ನ ನನ್ ಮಹಾರಾಜರಿಗೆ ವಾಪಸ್ ಕೊಡ್ಬೇಕು.
ನತ್ತು ನೇರವಾಗಿ ರಾಜನ ದರ್ಬಾರನ್ನು ತಲುಪಿದ.
ಮಹಾರಾಜ್ರೆ, ನನ್ಗೆ ನಿಮ್ಮ ಈ ವಜ್ರ ನದಿ ಪಕ್ಕ ಸಿಕ್ತು, ಇದ್ ತಗೊಳ್ಳಿ.
ತುಂಬಾ ಒಳ್ಳೇದು ನತ್ತು. ನಾವು ನಿನ್ನ ಈ ಪ್ರಾಮಾಣಿಕತೆಯನ್ನ ಮೆಚ್ಚಿ ಈ ವಜ್ರವನ್ನ ನಿನ್ಗೆ ಉಡುಗೊರೆಯಾಗಿ ಕೊಡುತ್ತಿದ್ದೇವೆ.
ಧನ್ಯವಾದ ಪ್ರಭು.
ಮತ್ತು ಆಗ್ಲೇ ರಾಜನ ಕೆಲವು ಸಿಪಾಯಿಗಳು ಜಗ್ಗುವನ್ನು ಹಿಡ್ಕೊಂಡ್ ಬರ್ತಾ ಇದ್ರು.
ಮಹಾರಾಜ್ರೆ, ಇವನು ಜಗ್ಗು ಅಂತ. ಇವನ್ ನಿಮ್ ಕಳುವಾಗಿರೋ ಚಿನ್ನ ಅನ್ನ ಸಂತೆಯಲ್ಲಿ ಮಾರ್ತಿದ್ದ. ಇವನೊಬ್ಬ ಕಳ್ಳ. ಮಹಾರಾಜ್ರೆ, ದಯವಿಟ್ಟು ಕ್ಷಮೆ ಇರ್ಲಿ, ಆದ್ರೆ ಇವನು ನನ್ ಗೆಳೆಯ. ಇವನ್ ಕಳ್ಳನಾಗಕ್ಕೆ ಸಾಧ್ಯನೇ ಇಲ್ಲ.
ಆದ್ರೆ ಇವನತ್ರ ನಮ್ ಚಿನ್ನಗಳಿದ್ವು.
ಮಹಾರಾಜ್ರೆ, ನನ್ಗೆಲ್ಲಿ ವಜ್ರ ಸಿಕ್ತೋ ಅದೇ ಜಾಗದಲ್ಲಿ ಇವನಿಗೂ ಚಿನ್ನ ಸಿಕ್ಕಿರ್ಬೋದು, ಆದ್ರೆ ಇವನು ಕಳ್ಳ ಅಲ್ಲ.
ರಾಜನು ಸ್ವಲ್ಪ ಯೋಚಿಸಿ ಹೀಗೆ ಹೇಳಿದನು.
ಜಗ್ಗು, ಏನಾದ್ರೂ ಕಲಿ ನಿನ್ ಗೆಳೆಯನಿಂದ. ನೋಡು ಅವನೆಷ್ಟು ಪ್ರಾಮಾಣಿಕ ಅಂತ. ಅವನು ನಮ್ಮ ಕಳುವಾಗಿರೋ ವಜ್ರವನ್ನ ಮತ್ತೆ ತಂದು ಕೊಟ್ಟಿದ್ದಾನೆ. ಆಮೇಲೆ ನೀನು ನನ್ನ ವಜ್ರಗಳನ್ನ ಮಾರ್ಬಿಟ್ಟು ಶ್ರೀಮಂತನಾಗ್ಬೇಕಂತ ಇದ್ಯಾ? ಈ ಸಲ ಮಾತ್ರ ನಿನ್ ಗೆಳೆಯನ ವಿನಂತಿಗೋಸ್ಕರ ನಾನ್ ನಿನ್ನ ಬಿಟ್ಬಿಡ್ತಿದ್ದೀನಿ. ಆದ್ರೆ ಮುಂದಿನ ಸಲ ಹೀಗಾಗಲ್ಲ. ಧನ್ಯವಾದ ಮಹಾರಾಜ್ರೆ, ನಾನು ಈ ತರ ಮುಂದೆ ಹಿಂದೆಂದೂ ಮಾಡಲ್ಲ.
ಈ ಕತೆ ನಮ್ಗೆ ಯಾವ ನೀತಿ ತಿಳಿಸ್ತು ಅಂದ್ರೆ, ಯಾವ ಹಣ ನಿಮ್ಮ ಬಳಿ ಇದೆಯೋ ಅದು ಇವತ್ ಮಾತ್ರ ಇರುತ್ತೆ, ಅದು ನಾಳೆ ಇರುತ್ತೋ ಇಲ್ವೋ ಅನ್ನೋ ಆಶ್ವಾಸನೆ ಖಂಡಿತ ಇರೋದಿಲ್ಲ. ಆದ್ರೆ ಹಣದ ಅಮಲಿನಲ್ಲಿ ನಿಮ್ಮ ಸಂಬಂಧಗಳನ್ನು ಮಾತ್ರ ಎಂದಿಗೂ ಕಳ್ಕೋಬೇಡಿ ಮತ್ತು ಪ್ರಾಮಾಣಿಕವಾದ ದಾರಿಯಲ್ಲಿ ಮಾತ್ರ ನಡೀರಿ.
ಹಾಯ್, ನಾನು ಶೈನಿ. ನೀವ್ ನನ್ನನ್ನ ಹೀಗೆ ನೋಡೋಕ್ ಇಷ್ಟಪಟ್ರೆ ಈ ವಿಡಿಯೋನ ಖಂಡಿತ್ವಾಗ್ಲೂ ಶೇರ್ ಮಾಡಿ. ಮತ್ತೆ ಹಾ, ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ ಮರಿಬೇಡಿ. Koo Koo TV.